ತೀರ್ಥರೂಪರಾದ ರಾಘವೇಂದ್ರ ತೋಳ್ಪಡಿತ್ತಾಯರಿಂದ ರಕ್ತಾನುಗತವಾಗಿ ಬಂದ ಕಲಾಯತನ ಧರ್ಮಸ್ಥಳ ಯಕ್ಷಗಾನ ಕೇಂದ್ರದ ಪ್ರಥಮ ತಂಡದಲ್ಲಿ ನಟ ಸಾರ್ವಭೌಮ ಕುರಿಯ ವಿಠಲಶಾಸ್ತ್ರಿಗಳು, ಮಹೋಪಾಧ್ಯಾಯ ಮಾಂಬಾಡಿ ನಾರಾಯಣ ಭಾಗವತರ ಗರಡಿಯಲ್ಲಿ ರಂಗವಿಧಾನ, ನೃತ್ಯಾಭಿನಯ, ಸಾಂಪ್ರದಾಯಿಕ ಹಿಮ್ಮೇಳ ವಾದನ ಕ್ರಮಗಳನ್ನು ಕರಗತಗೊಳಿಸಿ ಸಮರ್ಥ ವೇಷಧಾರಿಯಾಗಿ ಮುಂದೆ ಹಿಮ್ಮೇಳ ವಾದನದಲ್ಲಿ ಹೆಚ್ಚು ಪ್ರವೃತ್ತರಾದ ಭಾಗ್ಯಶಾಲಿ. ಯಕ್ಷಗಾನದ ಕುಲಪತಿ ಸದೃಶರಾದ ನಡ್ಲೆ ನರಸಿಂಹ ಭಟ್, ಚಿಪ್ಪಾರ ಕೃಷ್ಣಬಲ್ಲಾಳಿಯವರ ಒಡನಾಟದಲ್ಲಿ ಪಳಗಿದ ವಾದನಪಟು. ಅಗರಿ, ಬಲಿಪ್ಪ, ಮಂಡೆಚ್ಚ ಹೀಗೆ ಹಲವು ಭಾಗವತರಿಗೆ ಸಮರ್ಥ ಹಿಮ್ಮೇಳದ ಸಾಥಿ. ಭಾಗವತಿಗೆಯ ಅದ್ಭುತವೆಂದೇ ಖ್ಯಾತರಾದ ಕಡತೋಕರ ಮೆಚ್ಚುಗೆಯ ಚೆಂಡೆ ಮದ್ದಳೆ ವಾದಕ. ತಾನು ವಹಿಸಿದ ಕಾರ್ಯದಲ್ಲಿ ಬದ್ಧತೆ, ಶುದ್ಧತೆ, ಉತ್ಕೃಷ್ಟತೆಯನ್ನು ಮೆರೆದ ಕ್ಷೇತ್ರದ ಸಾರ್ಥಕ ಸೇವಾನಿರತ. ಖುಷಿ, ಸ್ನೇಹ, ಪ್ರೀತಿ, ವಿಶ್ವಾಸ ನಿತ್ಯ ನಿರಂತರ ಆಸಕ್ತಿಗಳಿಂದ ನಿಗಿನಿಗಿ ಉಲ್ಲಾಸದ ಹಲವು ಗುಣಗಳ ಪ್ರತೀಕ. ಸರ್ವಸಮರ್ಥ ಕಲಾವಿದ ನಾಟ್ಯಾಚಾರ್ಯ ಕುರಿಯ ವಿಠಲಶಾಸ್ತ್ರಿಗಳು ಆರೋಗ್ಯದಲ್ಲಿ ಕ್ಷೀಣಿಸಿದಾಗ ಅವರ ಅನುಚರಣ ನಿರತ ಗುರು ಶುಶ್ರೂಷೆಯ ಸ್ವಯಂ ಸೇವಕ ಸನ್ಮಾನ್ಯ ಶ್ರೀ ಬಿ. ಸೀತಾರಾಮ ತೋಳ್ಪಡಿತ್ತಾಯ ಧರ್ಮಸ್ಥಳ ಇವರಿಗೆ ನೀಡುವ ಕುರಿಯ ವಿಠಲಶಾಸ್ತ್ರಿ ಪ್ರಶಸ್ತಿ.
ಶ್ರೀ ಕ್ಷೇತ್ರದ ಅಧಿದೇವತೆ ಶ್ರೀ ಮಂಜುನಾಥ ಸ್ವಾಮಿಗೆ ಪೊಡಮಟ್ಟು, ಗ್ರಾಮ ದೇವತೆಯಾದ ಮಹತೋಭಾರ ಶ್ರೀ ಮಾಲಿಂಗೇಶ್ವರನಿಗೆ ಸಾಷ್ಟಾಂಗ ನಮಿಸುತ್ತಾ, ಸ್ಥಳದ ದೇವರಾದ ಲಕ್ಷ್ಮೀ ವೆಂಕಟರಮಣನಿಗೆ ಸಾಷ್ಟಾಂಗ ನಮಿಸಿ, ಇಂದು ವೇದಿಕೆಯಲ್ಲಿ ದಿವ್ಯ ಉಪಸ್ಥಿತರಾದ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ ಎಡನೀರು ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಚರಣ ಕಮಂಗಳಿಗೆ ವಂದಿಸಿ, ಈ ಎಲ್ಲ ಅವಕಾಶಗಳಿಗೆ ನಮಗೆ ವೇದಿಕೆಯನ್ನು ಒದಗಿಸಿ ನನ್ನ ಕಲೆಯನ್ನು ಅನಾವರಣ ಮಾಡುವಲ್ಲಿ ಮುಖ್ಯ ಪಾತ್ರ ವಹಿಸಿ ಕಾರಣಭೂತರಾದ ನಮ್ಮನ್ನು ಸರ್ವ ರೀತಿಯಲ್ಲಿ ಆಶೀರ್ವದಿಸಿದ ಪರಮಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರನ್ನು ಮತ್ತು ಮಾತೃಶ್ರೀ ಅಮ್ಮನವರನ್ನು ಮತ್ತು ಗೌರವಾನ್ವಿತ ಡಿ ಹರ್ಷೇಂದ್ರ ಕುಮಾರನ್ನು ಈ ಸಮಯದಲ್ಲಿ ನೆನಪಿಸಿಕೊಳ್ಳುತ್ತಾ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಅಧ್ಯಕ್ಷ ಪೀಠದ ವಿರಾಜಮಾನರಾದ ಹಂಗಾಮಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಡಿ ಶ್ಯಾಮ್ ಭಟ್ ಅವರವರೇ, ಮುಖ್ಯ ಅಭ್ಯಾಗತರಾಗಿ ಭಾಗವಹಿಸಿದ ಮುಳಿಯ ಜುವೆಲ್ಲರ್ಸ್ ಅವರೇ, ಪುತ್ತೂರು ಇದರ ಮುಖ್ಯ ಆಡಳಿತ ನಿರ್ದೇಶಕರಾದ ಶ್ರೀ ಮುಳಿಯ ಕೇಶವ ಪ್ರಸಾದ್ರವರೇ, ಪದ್ಯಾಣ ಪ್ರಶಸ್ತಿ ಸ್ವೀಕರಿಸಿದ ಹಿರಿಯ ಭಾಗವತರಾದ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿಗಳೇ ಹಾಗೂ ಯಕ್ಷಗಾನ ವಿದ್ವಾಂಸರಾದ ಶ್ರೀ ಪ್ರಭಾಕರ್ ಜೋಶಿ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ಈಗಾಗಲೇ ನನ್ನ ಬಗ್ಗೆ ಶ್ರೀಯುತ ಅಶೋಕ ಭಟ್ರು ತುಂಬ ಒಳ್ಳೆಯ ಮಾತುಗಳನ್ನು ಹೇಳಿದರು. ಮೊನ್ನೆ ಆಮಂತ್ರಣ ಕೊಟ್ಟು ಮನೆಗೆ ಕೊಡ್ಲಿಕ್ಕೆ ಬಂದವರೇ ಹೇಳಿದರು, ಮನೋರಮಕ್ಕನನ್ನು ಕರ್ಕೊಂಡು ಬನ್ನಿ ಅಂತ. ನನಗೆ ಅನಿಸಿತು, ಈಗ ಇಷ್ಟು ನನ್ನ ವಿಷಯ ಹೇಳುವಾಗ ನಾನು ಖಂಡಿತ ಕರ್ಕೊಂಡು ಬರ್ತಿದ್ರೆ ಒಳ್ಳೇದಿತ್ತು ಅಂತ ನನಗೆ ಅನಿಸಿತು. ವಿಷಯ ಗೊತ್ತಾಗ್ತಿತ್ತು ಅಂತ ಹೇಳಿದ್ದು ನಾನು. ಸತ್ಯ ಹೇಳ್ತೇನೆ, ಹೃದಯ ತುಂಬಿ ಬಂದಿದೆ, ಮಾತು ಮೂಕ ಆಗಿದೆ. ಸತ್ಯ ಹೇಳ್ತೇನೆ, ಧನ್ಯತಾ ಭಾವ ತುಂಬಿದೆ ನನಗೆ. ಇಂಥ ವೇದಿಕೆಯಲ್ಲಿ ಒಂದು ಕುರಿಯ ವಿಠಲ ಶಾಸ್ತ್ರಿಗಳ ಒಂದು ಆ ಪ್ರಶಸ್ತಿ ಸ್ವೀಕರಿಸುವಂಥ ಯೋಗ ಖಂಡಿತ ಬರ್ತೇನೆ ನನಗೆ ಎಣಿಸಿರ್ಲಿಲ್ಲ. ನನ್ನ ಯೋಗ್ಯತೆಗೆ ಮಿಕ್ಕಿ ನನಗೆ ಯೋಗ ಬಂದಿದೆ ಅಂತ ನಾನು ಪೂಜ್ಯ ಗುರುಗಳೆದುರು ವಿದ್ವಾಂಸರ ಎದುರು ಹೇಳಿ ನಾನು ಮನಪೂರ್ವಕ ಎಲ್ರಿಗೂ, ಕಲಾಭಿಮಾನಿಗಳಿಗೆ, ನಿಮಗೆ ಎಲ್ರಿಗೂ ಸಾಷ್ಟಾಂಗ ನಮಿಸ್ತೇನೆ. ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 1972ರಲ್ಲಿ ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಪರಮ ಪೂಜ್ಯ ಹೆಗ್ಗಡೆಯವರು ಯಕ್ಷಗಾನ ಕಲಾರ ಇದನ್ನು ಲಲಿತ ಕಲಾ ಕೇಂದ್ರವನ್ನು ಸ್ಥಾಪಿಸಿದರು. ಆ ಸಮಯದಲ್ಲಿ ಯಾರು ಗುರುಗಳಾಗಿರು ಅಂತ ಹೇಳುವಾಗ ನಮ್ಮ ಶ್ರೀ ಕುರಿಯ ವಿಠಲ ಶಾಸ್ತ್ರಿಗಳ ನಾಟ್ಯಕ್ಕೆ ಮತ್ತು ಭಟ್ರೆ ಚಂದ್ರವರು ಮತ್ತು ಮಾಂಬಾಡಿ ನಾರಾಯಣ ಭಾಗವತರು ಭಾಗವತಿಗೆ ಅಂತೇಳಿ ಅವರು ನಿಯುಕ್ತಿಗೊಂಡರು. ಆ ಸಮಯದಲ್ಲಿ ನಾನು ಕೂಡ ಅದು ವಸಂತ ಮಾಲ್ನಲ್ಲಿ ಕ್ಲಾಸ್ ಆಗ್ತಿತ್ತು. ನಾನು ವಸಂತ ಮಾಲ್ನಲ್ಲಿ ಮೇಲೆ ರೂಮ್ನಲ್ಲಿ ನಾನು ಕಾಲೇಜಿಗೆ ಹೋಗಿಕೊಂಡು ಈ ಉಳಿದ ಸಮಯದಲ್ಲಿ ನಾನು ಇವರೊಟ್ಟಿಗೆ ಬಂದು ಅಭ್ಯಾಸ ಮಾಡ್ತಿದ್ದೆ. ಆ ಸಮಯದಲ್ಲಿ ಉಳಿದ ಈ ಎಲ್ಲರ ಜೊತೆಯಲ್ಲಿ ಶ್ರೀಯುತ ಕುರಿಯ ವಿಠಲ ಶಾಸ್ತ್ರಿಗಳು ದಾಟಿ ಹೇಳಿಕೊಡುವಾಗ ನಾನು ಕೂಡ ಒಟ್ಟಿ ಜೊತೆಯಲ್ಲಿ ನಾನು ಕುಣಿತಿದ್ದೆ. ಆದರೂ ಅವರೊಂದು ಪ್ರೀತಿ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಈಗ ಶ್ರೀಯುತ ಅಶೋಕ ಭಟ್ರು ಹೇಳಿದಾಗೆ ಅವರಿಗೆ ಒಂದು ಆ ಉಪಚಾರ ಮಾಡಿದಂತಹ ಪುಣ್ಯ ಅದು ನನ್ನನ್ನು ಈ ಸಮಯಕ್ಕೆ ಈ ಒಂದು ಪ್ರಶಸ್ತಿಗೆ ನನ್ನನ್ನು ಅರ್ಹನಾಗಿ ಮಾಡಿದಂತೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಹೇಳ್ತೇನೆ. ಇಷ್ಟಲ್ಲದೆ ನನಗೆ ಮತ್ತು ದಿವಂಗತ ದೊಡ್ಡ ಕಲಾವಿದರಾದಂತಹ ಚೆನ್ನಪ್ಪ ಶೆಟ್ಟರಿಗೆ ಆ ಹಾಲಿನಿಂದ ಒಂದು ಬದಿಯಲ್ಲಿ ಒಂದು ಬೇರೆ ಕೊಠಡಿ ಇತ್ತು. ಅಲ್ಲಿ ನಮ್ಮ ಇಬ್ಬರನ್ನು ಬೇರೆ ಕರ್ಕೊಂಡು ಬಂದು ನಮಗೆ ನಾಟ್ಯವನ್ನು ಅಭ್ಯಾಸ ಮಾಡಿದರು. ಈಗಲೂ ನನಗೆ ಅದು ಕಣ್ಣಿಗೆ ಕಟ್ಟಿದಂತಿದೆ. ಅಮ್ಮಯ್ಯ ನೀ ಬಿಡುದು ಕೂಡ ಸುಮ್ಮನೆ ಯೋಚಿಸಬೇಡ ಎಂಬ ಏಕತಾಳದಲ್ಲಿ ಆ ಆಂಗಿಕ ಒಂದು ಅಭಿನಯವನ್ನು ಮಾಡ್ತಾ ಆ ನಾಟ್ಯವನ್ನು ನಮಗೆ ಹೇಳಿಕೊಟ್ಟದ್ದು. ನಾಲ್ಕನೇ ಹೆಜ್ಜೆ ಕೂಡ 1 2 3 ನಾಲ್ಕನೇ ಹೆಜ್ಜೆ ಹೇಳಿಕೊಟ್ಟು ಆ ಏಕತಾಳದ ನಡೆಯನ್ನು ನನಗೆ ಹೇಳಿಕೊಟ್ಟವರು ಪರಮಪೂಜ್ಯ ದಿವಂಗತ ಕುರಿಯ ವಿಠಲ ಶಾಸ್ತ್ರಿಗಳು. ಇದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಆದ ಕಾರಣ ಪ್ರಾಯಶಃ ನನಗೆ ಶ್ರೀಯುತ ಅಶೋಕ ಭಟ್ರು ಈ ಪ್ರಶಸ್ತಿಯನ್ನು ನೀಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಾಯಶಃ ನಾನೀಗ ಅಶೋಕ ಭಟ್ರು ಬರುವ ಮೊದಲೇ ನಿಲ್ಲಿಸ್ತೇನೆ, ಯಾಕಂದ್ರೆ ನನಗೆ ಅವರು ಕೊಟ್ಟದ್ದು 3 ರಿಂದ 4 ನಿಮಿಷ. ಮುಖ್ಯವಾಗಿ ಅಧ್ಯಯನದ ಅವಧಿಯ ಬಳಿಕ ಸಹ ಇವರು ಅದನ್ನು ಹೇಳಿದಾಗೆ ಸಿದ್ಧಕಟ್ಟೆ ಅವ್ರು ನೋಡಿ ಬರ್ತಾ ಇದ್ದಾರೆ ಹತ್ರ, ಅದಕ್ಕಿಂತ ಮೊದಲು ನಿಲ್ಲಿಸ್ತೇನೆ. ಫೋನ್ನಲ್ಲೇ ಹೇಳಿದ್ದಾರೆ ಸೀತಾರಾಮಣ್ಣ ಮಾತಾಡಲಿಲ್ಲ 3ರಿಂದ 4 ನಿಮಿಷ, ಅದಕ್ಕೆ ನಾನು ಹೇಳಿದೆ ಮಾತಾಡಲಿಲ್ಲ. ಇನ್ನ ವಿಷಯ ಹೇಳುವುದಾದ್ರೆ ಅರ್ಧ ಗಂಟೆ ಇತ್ತು ಮಾರ್ರೆ, ನಾನು ಒಂದು ಪೇಪರಲ್ಲಿ ಬರ್ಕೊಂಡೆ ಮತ್ತೆ ರಗಳೆ ಇಲ್ಲ ಹೇಳಿ ಹೇಳಿದ್ದಾರೆ. ಮುಖ್ಯವಾಗಿ ಹೇಳಬೇಕಾದನ್ನು ಹೇಳಬೇಕಲ್ಲ, ಅಷ್ಟಕ್ಕಾಗಿ. ಹಾಗೆ ಕುರಿಯ ವಿಠಲ ಶಾಸ್ತ್ರಿಗಳು ತಮ್ಮ ಅನಾರೋಗ್ಯವನ್ನು ಬದಿಗಿಟ್ಟು ಕ್ಷೇತ್ರದಲ್ಲಿ ನೃತ್ಯ ಶಿಕ್ಷಣ ನೀಡುತ್ತಿದ್ದ ಸಂದರ್ಭ ಕೂಡ ಅವರ ಉಪಚಾರ ಮಾಡುವ ಸುಯೋಗ ಪ್ರಾಪ್ತಿಸಿದ್ದು ನನ್ನ ಈ ಜನ್ಮದ ಸುಕೃತವೇ ಸರಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಗುರುವಿನ ಸೇವೆ ಇಂದು ಅವರ ಹೆಸರಿನಲ್ಲಿ ನನಗೆ ಗೌರವ ರೂಪದಲ್ಲಿ ಲಭಿಸಿದೆ ಎಂಬ ಸಂತೋಷವಿದೆ. ಶ್ರೀ ಧರ್ಮಸ್ಥಳದ ಕಲಾ ಕೇಂದ್ರದಲ್ಲಿ ಇವರು ಮೊದಲು ಪ್ರಾರಂಭದ 2 ವರ್ಷ 1072 ಮತ್ತು 73ರಲ್ಲಿ ಇವರು ಗುರುಗಳಾಗಿದ್ದರು. ಆವಾಗ ಬಹಳಷ್ಟು ದೊಡ್ಡ ದೊಡ್ಡ ಕಲಾವಿದರು, ಪದ್ಯಾಣ ಗಣಪತಿ ಭಟ್ರು, ಇಂತೆಲ್ಲ ದೊಡ್ಡ ಚೆನ್ನಪ್ಪ ಶೆಟ್ಟರು ಹಾಗೂ ಉಪರಕ್ತ ಉಮೇಶ್ ಶೆಟ್ಟಿ, ವಸಂತ ಭಟ್, ಇವರು ದೊಡ್ಡ ದೊಡ್ಡ ಕಲಾವಿದರು ಈಗ ಅವರ ಗರಡಿಯಲ್ಲಿ ತಯಾರಾಗಿದ್ದಾರೆ. ಅವರಿಗೂ ಕೂಡ ಈ ಸಮಯದಲ್ಲಿ ಅವರಿಗೆ ಎಲ್ಲ ನೆನಪಿದೆ. ಮೊನ್ನೆ ಉಮೇಶ್ ಶೆಟ್ಟರು ಸಿಕ್ಕಿದ್ದು ನನಗೆ ಹೊರಟಗ ಬಹಳ ಸಂತೋಷವಾಗಿ ಅವರು ಈಗಲೂ ಆರೋಗ್ಯವಾಗಿ ತುಂಬ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಇವರು ಇದಕ್ಕೂ ಕಾರಣ ಶ್ರೀ ಕುರಿಯ ವಿಠಲ ಶಾಸ್ತ್ರಿಗಳು ಅಂತ ನಾನು ಈ ಸಮಯದಲ್ಲಿ ಹೇಳ್ತೇನೆ. ಇನ್ನು ಜಾಸ್ತಿ ಇದೇ ವಿಷಯ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಕುರಿಯ ಶ್ರೀ ಗಣಪತಿ ಶಾಸ್ತ್ರಿಗಳ ಸಮ್ಮುಖದಲ್ಲಿ ಈ ಪೂರಕವೋ ಕಾಕತಳಿಯೋ ಎಂಬಂತೆ ಕುರಿಯ ಶ್ರೀ ವಿಠಲ ಶಾಸ್ತ್ರಿಗಳ ಹೆಸರಿನಲ್ಲಿ ನೀಡಲ್ಪಡುವ ಪ್ರಶಸ್ತಿಯು ನನಗೆ ಲಭಿಸುತ್ತಿರುವುದು ನನ್ನ ಕಲೆಯ ಮೇಲಿನ ಋಣವನ್ನು ಹೆಚ್ಚಿಸಿದೆ. ಅಲ್ಲದೆ ನನ್ನ ಕುರಿತು ಒಳ್ಳೆಯ ಲೇಖನಗಳನ್ನು ಬರೆದು ಪತ್ರಿಕೆಯಲ್ಲಿ ವರದಿ ಮಾಡಿದ ಗೌರವಾನ್ವಿತ ಶ್ರೀ ಪ್ರಭಾಕರ್ ಜೋಶಿ ಅವರೇ ಮತ್ತು ಸಂತೂರು ಶ್ರೀನಿವಾಸ ತಂತ್ರಿಗಳು ಕೂಡ ನಾನು ಗೌರವಪೂರ್ವಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಜೋಶಿ ಅವರೇ, ಬಹಳಷ್ಟು ಚಂದವಾಗಿ ಬರ್ತಿದ್ದೀರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಪ್ರತಿಷ್ಠಾನದ ಸಂಚಾಲಕರಾದ ಉಜಿರೆ ಅಶೋಕ ಭಟ್ರಿಗೆ ಅವರಿಗೆ ಎರಡು ಮಾತು ನಾನು ಪ್ರತ್ಯೇಕ ಹೇಳಲೇಬೇಕು. ಅವರು ಬಂದರೆ ನಾನು ಹೇಳ್ತೇನೆ ಇದನ್ನು. ಯಾಕಂದರೆ ಅವರು ಈ ಪ್ರತಿಷ್ಠಾನವನ್ನು ಹೆಚ್ಚು ಆ ಒಂದು ಅಭಿವೃದ್ಧಿ ಮಾಡುವ ನೆಲೆಯಲ್ಲಿ ಪ್ರಾಯಶಃ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಅವರು ದಾಪುಗಾಲ ಆಗ್ತಾ ಇದ್ದಾರೆ. ಇದನ್ನು ಸದ್ಯ ದೇವರು ನಡೆಸಬೇಕು ಅಂತ ನಾನು ಈ ವೇದಿಕೆಯಲ್ಲಿ ನಿಂತು ಪೂಜ್ಯ ಗುರುಗಳ ಸಮಕ್ಷದಲ್ಲಿ ಕೇಳ್ತಾ ಇದ್ದೇನೆ. ಅದನ್ನು ದೇವರು ನಡೆಸಬೇಕು ಅಂತೇಳಿ ನಾನು ಖಂಡಿತ ಶ್ರೀ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇನ್ನು ಅದಲ್ಲದೆ ಅವರು ಮಾಡಿದಂಥ ಒಂದು ಆ ಸಾಧನೆಗೆ ಶುಭ ಶ್ರೇಯಾಂಸು ಬಹುವಿಜ್ಞಾನಿಂತ ಸ್ವಲ್ಪ ನಿಷ್ಠುರವಾದಿಗಳವರು ನೋಡಿ, ಹಾಗೆ ಮಾತಾಡ್ತಾ ಬಂದು ಹೇಳ್ತಾ ಹೇಳಿದ್ರೆ ನಿಷ್ಠುರವಾದ ಉಂಟು. ಅದು ಕೆಲವು ಸಲ ಹಿನ್ನಡೆ ಆಗ್ತದೆ, ಮತ್ತೆ ಅದು ನೋಡೋಕೆ ಅದು ಅದರಲ್ಲಿ ಮುನ್ನಡೆ ಅವರು ಸಾಧಿಸಿಯೇ ಸಾಧಿಸ್ತಾರೆ ಅಂತ ಇಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ನೋಡಿ, ಮೊನ್ನೆಯಿಂದ 7 ದಿವಸದಲ್ಲಿ ಪ್ರಾಯಶಃ ಎಂತೆಂಥ ಒಂದು ಪ್ರತಿಕ್ರಿಯೆಗಳು ಬರ್ತಿತ್ತು ಅಂತ ಹೇಳಿದ್ರೆ ಎಲ್ರಿಗೂ ತುಂಬ ಸಂತೋಷ ಆಗಿದೆ. ಅವ್ರದ್ದು ನಿಸ್ವಾರ್ಥ ಸೇವೆ, ಪ್ರಾಯಶಃ ಅವರಿಗೆ ಏನು ಇದೆ ಅದರಲ್ಲಿ ಲಾಭ ಇಲ್ಲ.
ಅವರಿಗೆ ಏನೇನೂ ಲಾಭ ಇಲ್ಲ. ಹಾಗೆ ಅಂತೇಳಿ ಬಹಳ ಸ್ವಾಭಿಮಾನಿ ಅಂತ ನಾನು ಹೇಳ್ತೇನೆ ಅಶೋಕ ಭಟ್ರನ್ನು. ಅವರು ಯಾರಲ್ಲಿ ಕೇಳಬೇಕು ಅವರಲ್ಲಿ ಮಾತ್ರ ಕೇಳಿ ಮಾಡುವುದಲ್ಲದೆ ಪ್ರತಿಯೊಬ್ಬರಲ್ಲಿ ಇದನ್ನು ಕೇಳಿಕೊಂಡು ಮಾಡ್ತಾ ಇದ್ದೇನೆ ಅಂತ ಹೇಳುವ ಆ ಪ್ರಮೇಯ ಅವರಿಗೆ ಬರಲಿಕ್ಕಿಲ್ಲ. ಅದು ಇವತ್ತಿನವರೆಗೂ ನಾನು ಕಂಡುಕೊಂಡ ಒಂದು ಖಂಡಿತ ಸತ್ಯದ ಮಾತು ಅಂತ ಹೇಳ್ತೇನೆ ನಾನು. ಇನ್ನು ಅವರಿಗೂ ಇದನ್ನು ಮುಂದುವರಿಸುವಂತಹ ಯೋಗ ಬರಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಸಪ್ತಾಹದ ಸಂಯೋಜಕರಾದ ಖ್ಯಾತ ಭಾಗವತ ಪುತ್ತೂರು ರಮೇಶ್ ಭಟ್ರಿಗೆ ಮತ್ತು ಚಿರಂಜೀವಿ ಸ್ವಸ್ತಿಕ ಪದ್ಯಾನ್ರವರಿಗೂ ಮತ್ತು ನಾಗಾನಂದ ಬೇಳಾಜಿ ಅವರಿಗೆ ನಿಮಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಈ ಸ್ಟೇಜಿಂದ ಹೇಳ್ತಾ ಇದ್ದೇನೆ. ಇದಕ್ಕೆಲ್ಲ ನೀವು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾಕಂದ್ರೆ ಶ್ರೀಯುತ ಅಶೋಕ ಭಟ್ರು ಇದನ್ನು ನಿರ್ಧಾರ ಮಾಡುವಲ್ಲಿ ನಿಮ್ಮದು ಕೂಡ ಪಾತ್ರ ಉಂಟು ಅಂತೇಳಿ ನಾನು ಶ್ರೀಯುತ ಅಶೋಕ ಭಟ್ರು ಸರ್ವಾನುಮತದಿಂದ ಇದನ್ನು ನನಗೆ ಅವರಿಗೆ ಕೊಡ್ಬೋದು ಅಂತ ಹೇಳಿದ ಕಾರಣ ನಿಮಗೂ ನಾನು ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಮುಖ್ಯವಾಗಿ ನನ್ನ ಬಗ್ಗೆ ಲೇಖನಗಳನ್ನು ಮುದ್ರಿಸಿ ವರದಿ ಮಾಡಿದ ಪತ್ರಿಕಾ ಮಾಧ್ಯಮದವರಿಗೆ ಪ್ರೀತಿಪೂರ್ವಕ ಕೃತಜ್ಞತೆಗಳು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರತಿಷ್ಠಾನದ ಸಪ್ತಾಹಕ್ಕೆ ಸಹಕರಿಸಿದ ಎಲ್ಲ ಮಹನೀಯರುಗಳಿಗೆ ವಂದನೆಗಳನ್ನು ಹೇಳುತ್ತಾ, ನನ್ನ ಮಾತಿನಲ್ಲಿ ತಪ್ಪಿದ್ದಲ್ಲಿ ಹಂಸಕ್ಷೀರದಂತೆ ತಪ್ಪುಳ್ಳೊಡೆ ತಿದ್ದಿಕೊಂಬುದು ಉತ್ತಮ ಪುರುಷರಂತ ಹೇಳಿದ ಹಾಗೆ ನಿಮ್ಮಂಥ ಉತ್ತಮ ಪುರುಷರು ಅದನ್ನು ತಪ್ಪಿದ್ದಲ್ಲಿ ತಿದ್ದಿಕೊಂಡು ಅದನ್ನು ಹಂಸಕ್ಷೀರದ ಹಾಗೆ ಸ್ವೀಕರಿಸಬೇಕು ಅಂತ ನಾನು ಈ ವೇದಿಕೆಯಿಂದ ಕೇಳಿಕೊಳ್ತಾ ಎಲ್ಲ ಕಲಾಬಂಧುಗಳಿಗೆ ಪ್ರತಿಷ್ಠಾನದ ಪರವಾಗಿ ಮತ್ತೊಮ್ಮೆ ಎಲ್ಲ ವಂದಿಸಿ ಸರ್ವರಿಗೂ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸಿ ವಿರಮಿಸ್ತೇನೆ. ಯಕ್ಷಗಾನ ಗೆಲ್ಗೆ ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.